news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ರಾಜ್ಯದ 21 ತಾಲೂಕುಗಳನ್ನ ಬರಪೀಡಿತ ತಾಲೂಕುಗಳು ಎಂದು ಘೋಷಿಸಲಾದ ಸುದ್ದಿ news Karnataka 1ರಲ್ಲಿ ವೀಕ್ಷಿಸಿ. ರಾಜ್ಯದಲ್ಲಿ ಮಳೆಯಿಲ್ಲದೆ ತೀವ್ರ ಬರಗಾಲ ಆವರಿಸಿರುವುದರಿಂದ ರಾಜ್ಯದ 21 ತಾಲೂಕುಗಳನ್ನ ಬರಪೀಡಿತ ತಾಲೂಕುಗಳು ಎಂದು ಘೋಷಿಸಲಾಗಿದ್ದು, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕನ್ನ ಬರಪೀಡಿತ ತಾಲೂಕು ಎಂದು ಘೋಷಣೆ ಮಾಡಲಾಗಿದ್ದು, ಜಾನುವಾರುಗಳಿಗೆ ಮೇವು ಇಲ್ಲದ ಕಾರಣ ಅವುಗಳನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಬುಕ್ಕಾಪಟ್ಟಣ ಗ್ರಾಮದ ದೊಡ್ಡಮ್ಮದೇವಿ ದೇವಸ್ಥಾನದ ಸಮುದಾಯದ ಆವರಣದಲ್ಲಿ ಜಾನುವಾರುಗಳಿಗೆ ಮೇವು ಬ್ಯಾಂಕ್ ಅನ್ನ ತೆರೆಯಲು ಜಿಲ್ಲಾಧಿಕಾರಿಗಳು ನಿರ್ಧರಿಸಿದ್ದು, ಜಿಲ್ಲಾಧಿಕಾರಿಗಳ ಆದೇಶದಂತೆ ಕೊರಟಗೆರೆಯ ತಹಶೀಲ್ದಾರ್ ಮಂಜುನಾಥ್ ಸ್ಥಳವನ್ನ ಪರಿಶೀಲಿಸಿ ಗುರುತಿಸಿದ್ದು, ಎಲ್ಲಾ ಹೋಬಳಿಗಳ ಅವಶ್ಯಕತೆ ಇರುವ ಸ್ಥಳಗಳನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಎಲ್ಲಾ ಕೇಂದ್ರಗಳಲ್ಲಿ ಶೀಘ್ರವಾಗಿ ಮೇವು ಬ್ಯಾಂಕ್ ಅನ್ನ ತೆರೆಯಲಾಗುವುದು. ರೈತರು ಪಶು ಇಲಾಖೆ ವತಿಯಿಂದ ಮೇವು ವಿತರಣಾ ಕಾರ್ಡ್ ಅನ್ನ ಪಡೆದು ಮೇವುಗಳನ್ನ ತೆಗೆದುಕೊಂಡು ಹೋಗಬಹುದು. ಒಂದು ಜಾನುವಾರಿಗೆ ಒಂದು ದಿನಕ್ಕೆ 6 ಕೆಜಿ ಮೇವನ್ನ ವಿತರಿಸಲಾಗುವುದು. ರೈತರು ದಾಖಲಾತಿಗಳೊಂದಿಗೆ ಬಂದು 1 ಕೆಜಿ ಮೇವಿಗೆ 2 ರೂಪಾಯಿಗಳಂತೆ ಹಣವನ್ನ ಪಾವತಿಸಿ ಒಂದು ವಾರಕ್ಕೆ ಆಗುವಷ್ಟು ಮೇವನ್ನ ನಾಳೆಯಿಂದಲೇ ತೆಗೆದುಕೊಂಡು ಹೋಗಬಹುದು ಎಂದು ಕೊರಟಗೆರೆ ತಾಲೂಕು ದಂಡಾಧಿಕಾರಿಗಳಾದ ಮಂಜುನಾಥ್ ಹಾಗೂ ಪಶು ಇಲಾಖೆ ಅಧಿಕಾರಿ ರುದ್ರಪ್ಪ ಮಾಧ್ಯಮ ಹಾಗೂ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು.
ಕೊರಟಗೆರೆ ತಾಲೂಕನ್ನು ಬರಪೀಡಿತ ತಾಲೂಕೆಂದು ಘೋಷಣೆ ಆಗಿರುವ ಕಾರಣ ಕೊರಟಗೆರೆ ತಾಲೂಕಿನಲ್ಲಿರ್ತಕ್ಕಂಥ ರಾಸುಗಳಿಗೆ ಮೇವಿನ ಲಭ್ಯತೆಯ ಕೊರತೆಯಿಂದಾಗಿ ನಾವು ನಾಳೆಯಿಂದ ಅಂದರೆ 12/4/2024ರಿಂದ ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಬುಕ್ಕಪಟ್ಟಣ ಗ್ರಾಮದ ದೊಡ್ಡಮ್ಮ ದೇವಸ್ಥಾನದ ಹತ್ರ ಮೇವು ಬ್ಯಾಂಕನ್ನು ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಮೇವು ಬ್ಯಾಂಕಲ್ಲಿ ಜಾನುವಾರುಗಳನ್ನು ಹೊಂದಿರತಕ್ಕಂಥ ಜಮೀನು ರೈತರೆಲ್ಲರೂ ತಮ್ಮ ಆಧಾರ್ ಕಾರ್ಡ್ ಹಾಗೂ ಮೊಬೈಲ್ ನಂಬರ್ಗಳನ್ನು ದಾಖಲೆಗಳನ್ನು ಒದಗಿಸಿ ಅಲ್ಲಿ ಜಾನುವಾರುಗಳಿಗೆ ಅನುಗುಣವಾಗಿ ಮೇವುಗಳನ್ನು ಪಡಿಬಹುದಾಗಿರುತ್ತೆ. ಮೇವು ಪ್ರತಿ ಜಾನುವಾರಿಗೆ ಪ್ರತಿ ದಿನಕ್ಕೆ 6 ಕೆಜಿಯಂತೆ ಅವರ ಹತ್ರ ಇರ್ತಕ್ಕಂಥ ಜಾನುವಾರುಗಳಿಗೆ ಸಂಖ್ಯೆಗೆ ಅನುಗುಣವಾಗಿ ನಾವು ಒಂದು ವಾರದ ಮಟ್ಟಿಗೆ 15 ದಿನದ ಮಟ್ಟಿಗೆ ಮೇವನ್ನು ನೀಡಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ನಾವು ತಾತ್ಕಾಲಿಕವಾಗಿ ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದೀವಿ.
ಆ ಕಾರ್ಡ್ಗಳನ್ನ ಎಲ್ಲಿ ಪಡಿಬೋದು ಸರ್ ರೈತರು?
ಈಗಾಗಲೇ ನಾವು ಅಂತ ರೈತರನ್ನ ಗುರುತಿಸೋದಕ್ಕೆ ಪಶುಸಂಗೋಪನೆ ಇಲಾಖೆಯ ವತಿಯಿಂದ ನಮ್ಮ ಎಲ್ಲೆಲ್ಲಿ ಮೇವಿನ ಸಮಸ್ಯೆ ಇದೆ ಅಂತ ಕಡೆ ನಾವು ರೈತರ ನೋಂದಣಿಯನ್ನ ಮಾಡಿಸ್ತಾ ಇದ್ದೀವಿ. ಕಾರ್ಡ್ಗಳನ್ನ ನಮ್ಮ ಪಶುಸಂಗೋಪನೆ ಇಲಾಖೆ ವತಿಯಿಂದ ಹಾಗೂ ಕಂದಾಯ ಇಲಾಖೆ ವತಿಯಿಂದ ಅಂತ ರೈತರಿಗೆ ಕೊಡ್ತಾ ಇದೀವಿ. ಆ ರೈತರು ಕಾರ್ಡ್ ತಗೊಂಡ್ಬಂದ್ರೆ ನಾವು ತತ್ಕ್ಷಣದಲ್ಲಿ ಮೇವನ್ನ ಸರಬರಾಜು ಮಾಡ್ತೀವಿ.
ನಾಳೆಯಿಂದನೇ ಮೇವನ್ನ ಕೊಡ್ತಕ್ಕಂಥದ್ದು.
ನಾಳೆಯಿಂದನೇ ಮೇವನ್ನ ಸರಬರಾಜು ಮಾಡ್ತೀವಿ.
ಸರ್, ಇನ್ನೊಂದು, ಕೇವಲ ಅದೊಂದೇ ಹೋಬಳಿಗೆ ಮಾಡ್ತಕ್ಕಂಥದ್ದು ಅಥವಾ ಕೆಲವು ಹೋಬಳಿಗಳಲ್ಲಿ?
ಇಲ್ಲ, ತಾಲೂಕಿನಾದ್ಯಂತ ನಾವು ಈಗಾಗಲೇ ಸರ್ವೆ ಮಾಡಿದ್ದೀವಿ. ಈಗ ಬೇರೆ ನಮ್ಮ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಆಗಿರ್ಬೋದು, ಕೋಲಾಳ ಹೋಬಳಿ ಆಗಿರ್ಬೋದು, ಕಸಬಾ ಹೋಬಳಿಯಲ್ಲಿ ಇನ್ನೂ ಸುಮಾರು 5ರಿಂದ 6 ವಾರಗಳ ಕಾಲ ಮೇವು ಲಭ್ಯತೆ ಇದೆ ಅಂತೇಳಿ ವರದಿ ಇದೆ.
ಕೋಲಾರ.
ಸೊ ಈಗ ನಮಗೆ ಸಮಸ್ಯೆ ಇರುವುದು ಚನ್ನರಾಯನದುರ್ಗ ಹೋಬಳಿಲಿ, ಅದು ಎಸ್ಪೆಷಲಿ ಬುಕ್ಕಪಟ್ಟಣ ಪಂಚಾಯತಿ ಆಗಿರ್ಬೋದು, ಅಗ್ರಹಾರ ಪಂಚಾಯತಿ ಆಗಿರ್ಬೋದು, ಮತ್ತೆ ಪಾರ್ಟ್ ಆಫ್ ಕುರಂಕೋಟೆ ಮತ್ತೆ ಬೂದಗಾವಿ ಪಂಚಾಯತಿ ಸಮಸ್ಯೆ ಇರೋದ್ರಿಂದ ಅಲ್ಲಿನೇ ಮೊದಲನೇದಾಗಿ ಸ್ಥಾಪನೆ ಮಾಡ್ತಾ ಇದ್ದೀವಿ.
ಈಗ ನೀರಾವರಿ ಇರೋ ರೈತರಿಗೆ ಆಲ್ರೆಡಿ ಅದೇನೋ ಪಶು,
ನಾವು ಈಗ ನೀರಾವರಿ ಇರ್ತಕ್ಕಂಥ ಜಾನುವಾರುಗಳನ್ನ ಹೊಂದಿರ್ತಕ್ಕಂಥ ರೈತರಿಗೆ ಈಗಾಗಲೇ ನಾವು ಮೇವು ಕಿಟ್ಟಗಳನ್ನ ಕೊಟ್ಟಿದ್ದೀವಿ. ಅಂದ್ರೆ ಮೇವಿನ ಬೀಜದ ಕಿಟ್ಟಗಳನ್ನ ಕೊಟ್ಟಿದ್ದೀವಿ. ಅಂತ ರೈತರು ತಮ್ಮ ತಮ್ಮ ಜಮೀನುಗಳಲ್ಲೇನೆ ಮೇವನ್ನ ಬೆಳ್ಕೊಂಡು ಜಾನುವಾರುಗಳಿಗೆ ಕೊಡ್ತಾ ಇದ್ದಾರೆ. ಸೊ ಅಂತ ರೈತರು ಬೇಡಿಕೆ ಏನಿಲ್ಲ. ನಮ್ಗೆ ಯಾವ ರೈತರಲ್ಲಿ ಜಮೀನಿಲ್ಲ, ನೀರಾವರಿ ಸೌಲಭ್ಯ ಇಲ್ಲ ಅಂತ ರೈತರು ಈಗ ನಮ್ಗೆ ಮೇವಿನ ಕುರಿತಾಗಿ ಬೇಡಿಕೆಯನ್ನು ವ್ಯಕ್ತಪಡಿಸಿದ್ರು. ಅಂಥವ್ರಿಗೋಸ್ಕರನೇ ನಾವು ಈಗಾಗಲೇ ಬಳ್ಳಾರಿಯಿಂದ ಸರಬರಾಜುದಾರರಿಗೆ ಟೆಂಡರ್ ಆಗಿದೆ. ಆ ವ್ಯಕ್ತಿ ಅಲ್ಲಿಂದ ಬಳ್ಳಾರಿಯಿಂದ ನಮಗೆ ಮೇವನ್ನು ಸರಬರಾಜು ಮಾಡೋದಕ್ಕೆ ಸಿದ್ಧರಿದ್ದಾರೆ. ನಾಳೆಯಿಂದಲೇ ನಾವು ಮೇವನ್ನು ಹಂಚ್ತೀವಿ.
ಈಗ ಎಲ್ಲ ಹೋಬಳಿ ರೈತರು ಕೂಡ ಅಲ್ಲಿ ಬಂದು ಆ ಮೇವನ್ನ
ಎಲ್ರಿಗೂ ನಮಸ್ಕಾರ. 2023-24ನೇ ಸಾಲಿನಲ್ಲಿ ಕೊರಟಗೆರೆ ತಾಲೂಕನ್ನು ಬರಪೀಡಿತ ತಾಲೂಕು ಅಂತ ಹೇಳಿ ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಈಗ ಜಾನುವಾರುಗಳಿಗೆ ಮೇವಿನ ಕೊರತೆ ಉಂಟಾಗ್ತಾ ಇದೆ. ಈಗ ಮೊದಲನೇದಾಗಿ ಕೊರಟಗೆರೆ ತಾಲೂಕಿನಲ್ಲಿ ಚನ್ನರಾಯದುರ್ಗ ಹೋಬಳಿಯಲ್ಲಿ ಮೇವಿನ ಅಭಾವ ಕಂಡುಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಜಾನುವಾರುಗಳಿಗೆ ಮೇವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಚನ್ನರಾಯದುರ್ಗ ಹೋಬಳಿ ಬುಕ್ಕಪಟ್ಟಣ ಗ್ರಾಮದಲ್ಲಿ ಶ್ರೀ ದೊಡ್ಡಮ್ಮದೇವಿ ದೇವಸ್ಥಾನದ ಆವರಣದಲ್ಲಿ ಮೇವು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ತುಮಕೂರು ಜಿಲ್ಲಾಡಳಿತ ಮತ್ತು ಕೊರಟಗೆರೆ ತಾಲೂಕು ಆಡಳಿತದಿಂದ ಈ ಒಂದು ಮೇವು ಬ್ಯಾಂಕ್ನಲ್ಲಿ ರೈತರು, ಯಾರು ತೊಂದರೆ ಇರುವಂತಹ ರೈತರು ಪಶುಪಾಲನಾ ಇಲಾಖೆಯಿಂದ ದೃಢೀಕರಣವನ್ನು ಪಡೆದುಕೊಂಡು, ಜಾನುವಾರು ಇರ್ತಕ್ಕಂತಹ ದೃಢೀಕರಣ ಪಡೆದುಕೊಂಡು ಪ್ರತಿ ಕೆಜಿ ಮೇವಿಗೆ 2 ರೂಪಾಯಿ ಸಹಾಯಧನದಲ್ಲಿ ಮೇವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಒಬ್ಬ ರೈತನಿಗೆ ಒಂದು ವಾರಕ್ಕಾಗುವಷ್ಟು ಅವರ ಜಾನುವಾರುಗಳ ಅನುಗುಣವಾಗಿ ಮೇವನ್ನು ಸರಬರಾಜು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ.
ಸರ್, ಒಂದು ವಾರಕ್ಕಾಗುವಷ್ಟು ಮೇವು ಒಂದೇ ದಿನ ವಿತರಣೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಸರ್?
ಹೌದು ಹೌದು, ಅವನು ಪ್ರತಿ ದಿವಸ ಬಂದು ತೆಗೆದುಕೊಂಡು ಹೋಗೋದಕ್ಕೆ ತೊಂದರೆ ಆಗುತ್ತೆ.
ಹಾ,
ಹಾಗಾಗಿ ಒಂದು ವಾರಕ್ಕಾಗುವಷ್ಟು ಮೇವನ್ನು ಕೊಟ್ಟರೆ ಆತ ಮತ್ತೆ ಈ ಕಡೆ ಒಂದು ವಾರವರೆಗೂ ಬರೋದಿಲ್ಲ, ಮತ್ತೆ ಬೇರೆ ರೈತರಿಗೆ ಅದು ಅನುಕೂಲ ಆಗುತ್ತೆ.
ಒಂದು ರಾಸಿಗೆ ಎಷ್ಟು ಕೆಜಿ ಮೇವನ್ನ ಕೊಡ್ತೀರಾ ಸರ್ ಪರ್ ಡೇಗೆ?
ಒಂದು ರಾಸಿಗೆ ಒಂದು ದಿನಕ್ಕೆ 6 ಕೆಜಿ ಮೇವಿನ ಅವಶ್ಯಕತೆ ಇದೆ. ಆ ಒಂದು ದಿನಕ್ಕೆ ಎಷ್ಟು ಬೇಕಾಗುತ್ತೆ ಅದೇ ರೀತಿ 7 ದಿವಸಕ್ಕೆ ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಒಂದು ಇದು ಮೇವನ್ನು ನಾವು ಕೊಡ್ತೀವಿ.
Thanks.
News Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.